dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪ. dharmasthala ಗ್ರಾಮದ ಸ್ಮಶಾನದಿಂದ TV5 ground report ಅನ್ನು ನೀಡ್ತಾ ಇದೆ. ಧರ್ಮಸ್ಥಳದಲ್ಲಿ ಸಿಗುವಂತೆ ಎಲ್ಲ ಅಪರಿಚಿತ ಶವ ಹೂಳುವಂತ ಸ್ಮಶಾನ ಇದು. 2003ರ ಮುಂಚೆ ಧರ್ಮಸ್ಥಳದಲ್ಲಿ ಹೆಣ ಹೂಳೋದಕ್ಕೆ ಸ್ಮಶಾನವೇ ಇರಲಿಲ್ಲ. 2003ರ ಬಳಿಕ ಅಸ್ತಿತ್ವಕ್ಕೆ ಬಂದಂತ dharmasthala ಹಿಂದೂ ರುದ್ರಭೂಮಿ. ಬಳಿಕ ಗ್ರಾಮಸ್ಥರ ಶವ ಸೇರಿ ಅಪರಿಚಿತ ಶವಗಳ ದಫನ್ ಕಾರ್ಯ ಮಾಡಲಾಗಿದೆ. ಪೊಲೀಸ್ ಪ್ರಕ್ರಿಯೆ ಮುಗಿಸಿ ಅಪರಿಚಿತ ಶವಗಳ ದಫನ್ ಕಾರ್ಯವನ್ನ ಇಲ್ಲಿ ಮಾಡಲಾಗತ್ತೆ. ಅಲ್ಲಿಂದ ಒಂದು ಗ್ರೌಂಡ್ report ಅನ್ನು ಕೂಡ ನೀಡಲಾಗ್ತಾ ಇದೆ. dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತ ಆರೋಪ ಏನ್ ಬರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ TV5 ground report ಅನ್ನ ಧರ್ಮಸ್ಥಳದಿಂದ ನೀಡ್ತಾ ಇದೆ. ಧರ್ಮಸ್ಥಳದಲ್ಲಿ ಸಿಗುವ ಎಲ್ಲ ಅಪರಿಚಿತ ಶವ ಹೂಳುವಂತ ಸ್ಮಶಾನ. 2003ರ ಮುಂಚೆ ಧರ್ಮಸ್ಥಳದಲ್ಲಿ ಹೆಣ ಹೂಳೋದಕ್ಕೆ ಒಂದು ಸ್ಮಶಾನ ಅನ್ನೋದೇ ಇರಲಿಲ್ಲ. 2003ರ ಬಳಿಕ ಅಸ್ತಿತ್ವಕ್ಕೆ ಬಂದಿದ್ದು ಈ dharmasthala ಹಿಂದೂ ರುದ್ರಭೂಮಿ. ಬಳಿಕ ಗ್ರಾಮಸ್ಥರ ಶವ ಸೇರಿ ಅಪರಿಚಿತ ಶವಗಳ ದಫನ್ ಕಾರ್ಯ ಇಲ್ಲೇ ಮಾಡಲಾಗ್ತಾ ಇದೆ.
ಅನ್ನುವಂತಹ ರೀತಿಯ ಒಂದು ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ನಾವು ಧರ್ಮಸ್ಥಳದ ಒಂದು ಅಧಿಕೃತ ರುದ್ರಭೂಮಿಯಲ್ಲಿದ್ದೀವಿ. ಇಲ್ಲಿ ಈ ಹಿಂದೆ ಆರೋಪ ಇದ್ದಿದ್ದು ಏನು ಅಂದ್ರೆ, ಏನೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಒಂದು ಪತ್ರದ ಮೂಲಕ viral ಮಾಡ್ತಾನೆ ಅಂದ್ರೆ ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳನ್ನ ನಾನು ಕಂಡ ಕಂಡಲ್ಲಿ ಹೂತು ಹಾಕಿದ್ದೀನಿ ಅನ್ನುವಂಥದ್ದು, ಮತ್ತು ಆ ಶವಗಳನ್ನ ಒಂದು ಹಿಂಸಾತ್ಮಕ ರೀತಿಯಲ್ಲಿ ಕೊಲ್ಲಲ್ಪಟ್ಟಲಾಗಿತ್ತು, ಆ ಸ್ಥಿತಿಯಲ್ಲಿ ಆ ಶವಗಳಿತ್ತು, ಹಾಗಾಗಿ dharmasthala ಗ್ರಾಮದ ಅನೇಕ ಕಾಡುಗಳಲ್ಲಿ ನಿರ್ಜನ ಪ್ರದೇಶಗಳಲ್ಲಿ ನಾನು ಅದನ್ನು ಹೂತು ಹಾಕಿದ್ದೆ ಅನ್ನುವಂಥದ್ದು. ಆದರೆ ಇಲ್ಲೊಂದು ಸದ್ಯ ಒಂದು ಬಂದಿರುವಂತಹ ಮಾಹಿತಿ, ಸದ್ಯ ಇರುವಂತಹ ಒಂದು ಟ್ವಿಸ್ಟ್ ಏನು ಅಂದ್ರೆ, ಧರ್ಮಸ್ಥಳದಲ್ಲಿ 2003ರ ಮುನ್ನ, ಅಂದ್ರೆ ಆತ 1995ರಿಂದ 2014ರವರೆಗೂ ಕೂಡ ಈ ಪ್ರಕ್ರಿಯೆನ ನಾನು ಮಾಡ್ತಾ ಇದ್ದೆ ಅನ್ನುವಂಥ ವಿಚಾರ. ಆದರೆ 2003ರ ಮುಂಚೆ ಇಲ್ಲಿ ಯಾವುದೇ ರೀತಿಯ ಒಂದು ದಫನ ಭೂಮಿ ಅನ್ನುವಂಥದ್ದು dharmasthala ಗ್ರಾಮದಲ್ಲಿ ಇರಲಿಲ್ಲ. dharmasthala ಗ್ರಾಮದಲ್ಲಿ 2003ರ ಬಳಿಕ ಅಧಿಕೃತವಾಗಿ ಒಂದು ದಫನ ಭೂಮಿ, ರುದ್ರಭೂಮಿ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ. ಆವರೆಗೂ ಅಲ್ಲಿ ನಡೀತಾ ಇದ್ದಂತಹ ಪ್ರಕ್ರಿಯೆಗಳು ಏನು ಅಂದ್ರೆ, ಈ ಹಿಂದೆ 2003ರ ಹಿಂದೆ ಯಾವುದಾದ್ರೂ ಅಪರಿಚಿತ ಶವಗಳು dharmasthala ಭಾಗ ಅಥವಾ ಸುತ್ತಮುತ್ತ ಭಾಗದಲ್ಲಿ ಸಿಕ್ಕಿದ್ರೆ ಅದನ್ನ ಪೊಲೀಸ್ ಪ್ರಕ್ರಿಯೆಗಳನ್ನ ಮುಗಿಸಿ, ಎಲ್ಲ UDR ಅಥವಾ ಪೋಸ್ಟ್ ಮಾರ್ಟಮ್ ಎನ್ನುವಂಥದ್ದು ಏನಿದೆ ಆ ಎಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ ಎಲ್ಲಿ ಆ ಶವ ಪತ್ತೆ ಆಗುತ್ತೋ ಅದರ ಸಮೀಪ ಅಥವಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹೂತು ಹಾಕಲಾಗಿತ್ತು ಅನ್ನುವಂಥದ್ದು ಸ್ಥಳೀಯರು ನಮಗೆ ಕೊಟ್ಟಿರುವಂತಹ ಮಾಹಿತಿ, ಸ್ಥಳೀಯ ಪಂಚಾಯತ್ ಸದಸ್ಯರು ಸದ್ಯ ಕೊಟ್ಟಿರುವಂತಹ ಮಾಹಿತಿ. ಮತ್ತು 2003ರ ಬಳಿಕ ಈ ಸ್ಮಶಾನ ಅಸ್ತಿತ್ವಕ್ಕೆ ಬರುತ್ತೆ. ಒಂದ್ ಕಡೆಯಿಂದ ಗ್ರಾಮಸ್ಥರ ಜನರ ಅಥವಾ ಪರಿಚಿತ ಶವಗಳ ಒಂದು ಅಂತ್ಯಕ್ರಿಯೆ ನಡೀತಾ ಇದೆ. ಅಪರಿಚಿತ ಶವಗಳು ಸಿಕ್ಕಿದ್ರೆ ಈ ಒಂದು ಸ್ಮಶಾನ ಭೂಮಿ ಏನಿದೆ ಇದರ ಪಕ್ಕದಲ್ಲಿ ನೀವು ನೋಡಬಹುದು ಒಂದು ನಿರ್ಜನ ಅಂದ್ರೆ ಒಂದು ಜಾಗ ಇದೆ, ಖಾಲಿ ಜಾಗ ಇದೆ. ಇದೇ ಖಾಲಿ ಜಾಗದಲ್ಲಿ ಅಪರಿಚಿತ ಶವವನ್ನ 2003ರ ಬಳಿಕ ಹೂತ್ ಹಾಕಲಾಗುತ್ತೆ. ಅಂದ್ರೆ 2003ರ ಬಳಿಕ ಇಲ್ಲಿ ಯಾವುದೆಲ್ಲ ಶವಗಳನ್ನ ಹೂತ್ ಹಾಕಿದಾರೋ ಅದಕ್ಕೆಲ್ಲಕ್ಕೂ ಕೂಡ ದಾಖಲೆ ಇದೆ ಅನ್ನುವಂಥದ್ದು ಇಲ್ಲಿನ ಗ್ರಾಮಸ್ಥರು ಅಥವಾ ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಾ ಇರುವಂತಹ ಮಾಹಿತಿ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಮೊನ್ನೆ ಅಂದ್ರೆ ಜೂನ್ 19ನೇ ತಾರೀಕಿಗೆ ಸಿಕ್ಕಂತ ಒಂದು ಅಪರಿಚಿತ ಶವ, ಅದು ಯಾರು, ಎಲ್ಲಿಯವರು, ಯಾವುದರ ಬಗ್ಗೆ ಕೂಡ ಮಾಹಿತಿ ಇರಲಿಲ್ಲ. ಹಾಗಾಗಿ ಈ ಗ್ರಾಮ ಪಂಚಾಯತ್ ಪೊಲೀಸರ ಸಹಾಯವನ್ನ ಪಡೆದು ಇದೇ ದಫನ ಭೂಮಿಯಲ್ಲಿ, ಇದೇ ಸ್ಮಶಾನದಲ್ಲಿ ಅದೆಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ ಆ ಜಾಗ ಏನಿದೆ ಅಲ್ಲಿಗ ಹೂತು ಹಾಕಿದ್ದಾರೆ. ಅದರಲ್ಲಿ ಆ ಡೇಟ್ ಅನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ, ಅದಕ್ಕೊಂದು ಸೀರಿಯಲ್ ನಂಬರ್ ಅನ್ನ ಕೂಡ ನೀಡಲಾಗುತ್ತೆ. ಯಾಕಂದ್ರೆ ಇನ್ನು ಮುಂದುವರೆದ ಅಪರಿಚಿತ ಶವಗಳು ಸಿಕ್ಕಂತ ಸಂದರ್ಭ ಇಲ್ಲಿ ಅದನ್ನ ಸುಟ್ಟು ಹಾಕಲಾಗೋದಿಲ್ಲ, ಅದನ್ನ ದಫನ ಮಾಡ್ತಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾರಾದರೂ ಬಂದು ಅದರ ಗುರುತು ಹಿಡಿದ್ರೆ ಅಥವಾ ನಮಗೆ ಆ ಬಾಡಿ ಬೇಕು ಅಂತ ಹೇಳಿದ ಸಂದರ್ಭ, ಅಸ್ಥಿ ಪಂಜರ ಬೇಕು ಅಂತ ಹೇಳಿದ ಸಂದರ್ಭ ಅದು ಬೇಕಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಡೇಟ್ ಅನ್ನ ಮೆನ್ಷನ್ ಮಾಡಿ ಪೊಲೀಸ್ ದಾಖಲೆಗಳಲ್ಲಿ ಅದನ್ನ ಮೆನ್ಷನ್ ಮಾಡಿ ಅಲ್ಲಿ ಹೂತ್ ಹಾಕಲಾಗುತ್ತೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಇಂಥ ನಂಬರ್ಗಳಿರುವಂತ ಒಂದು ಕಲ್ಲುಗಳನ್ನ ನಾವು, ಮೈಲಿಗಳನ್ನ ನಾವು ನೋಡ್ತಾ ಹೋಗ್ಬೋದು, ಕಲ್ಲುಗಳನ್ನ ನೋಡ್ತಾ ಹೋಗ್ಬೋದು. ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಡೇಟ್ ಅನ್ನ. ಅಂದ್ರೆ ಇಲ್ಲಿ ಬಹಳ ಗೊಂದಲ ಕಾರಣವಾಗುವಂತಹ ವಿಚಾರ ಏನು, ಅನಾಮಿಕ ವ್ಯಕ್ತಿ ತನ್ನ ದೂರಿನಲ್ಲಿ ಮೆನ್ಷನ್ ಮಾಡಿರುವಂತದ್ದು 1995ರಿಂದ 2014ರವರೆಗೂ ಕೂಡ ನಾನು ಈ ತರ ಅಪರಿಚಿತ ಶವಗಳನ್ನ, ಒಂದಿಷ್ಟು ಮಹಿಳೆಯರ ಶವಗಳನ್ನ, ಯಾವುದೇ ಗುರುತು ಪರಿಚಯ ಇಲ್ಲದಂತಹ ಮಹಿಳೆಯರ ಶವಗಳನ್ನ ಧರ್ಮಸ್ಥಳದ ಸುತ್ತಮುತ್ತಲಿನ ಕಾಡಿನಲ್ಲಿ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯ ಒಂದು ಆರೋಪವನ್ನ, ಪಾಪ ಪ್ರಜ್ಞೆಯ ಪತ್ರವನ್ನ ಕೂಡ ಆತ ಮೆನ್ಷನ್ ಮಾಡಿದ, ಅದರಲ್ಲಿ ಆತ ಮೆನ್ಷನ್ ಮಾಡಿದ. ಆದರೆ 2003ರ ಬಳಿಕ ಇಲ್ಲಿ ಸ್ಮಶಾನ ಆಗಿದೆ ಅಂತ ಒಂದು ಮಾಹಿತಿ ಇದೆ. ಆದರೆ 2003ರ ಬಳಿಕವೂ ಕೂಡ ಇದೇ ರೀತಿ ಆತ ದಫನ ಮಾಡಿದ್ದಾನೆ ಅನ್ನುವಂಥ ವಿಚಾರವನ್ನ ಕೂಡ ಆ ಒಂದು ಕಂಪ್ಲೇಂಟ್ ನಲ್ಲಿ ಆತ ಉಲ್ಲೇಖ ಮಾಡಿದ್ದಾನೆ. ಇದು ಈಗ ಸದ್ಯ ಬಹಳ ಗೊಂದಲಕ್ಕೂ ಕೂಡ ಕಾರಣವಾಗಿದೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಯಾವ ತರ ಎಲ್ಲ ಅಪರಿಚಿತ ಶವಗಳು ಇಲ್ಲಿ ಪತ್ತೆ ಆಗಿತ್ತು, ಆ ಎಲ್ಲಾ ಶವಗಳ ಮಾಹಿತಿ ಅನ್ನುವಂಥದ್ದು ನಮ್ಮ ಹತ್ರ ಇದೆ. ಅಂದ್ರೆ ಅದನ್ನೆಲ್ಲವನ್ನು ಕೂಡ ದಾಖಲೀಕರಣ ಮಾಡಿಯೇ ನಾವು ದಫನ ಮಾಡಿದೀವಿ. ಅಂದ್ರೆ ಇಲ್ಲಿ ಸ್ಮಶಾನ ಬರುವ ಮುನ್ನವೂ ಅದನ್ನ ನಾವು ಸಿಕ್ಕ ಸಿಕ್ಕಲ್ಲಿ, ಅಂದ್ರೆ ಎಲ್ಲಿ ಆ ಹೆಣ ಸಿಕ್ಕಂತ ಜಾಗದಲ್ಲಿ ನಾವು ದಫನ ಮಾಡಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಗ್ರಾಮ ಪಂಚಾಯತ್ನಲ್ಲಿ ಇರಬಹುದು ಮತ್ತು ಪೊಲೀಸ್ ಠಾಣೆಯಲ್ಲೂ ಕೂಡ ಇರಬಹುದು. ಯಾಕಂದ್ರೆ ಆ ಟೈಮಲ್ಲಿ ಇಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲ, ಎಲ್ಲವೂ ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧೀನದಲ್ಲಿ ನಡೀತಾ ಇತ್ತು. ಈಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಕೂಡ ಅಸ್ತಿತ್ವಕ್ಕೆ ಬಂದಿದೆ. ಅದಾದ ಬಳಿಕ ಬಂದಂತ ಸ್ಟೇಷನ್ ಅಲ್ಲೂ ಕೂಡ ಎಲ್ಲ ದಾಖಲೆಗಳು ಇದೆ ಅನ್ನುವಂಥ ರೀತಿಯ ಒಂದು ವಿಚಾರಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಇಡೀ ದೇಶದಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಹೊರಬರಬೇಕು ಅನ್ನುವಂಥ ಒಂದು ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಇದರೊಂದಿಗೆ ಸ್ಥಳೀಯರ ಒಂದು ಮಾಹಿತಿಯನ್ನ ಪಡೆದು ಈ ಘಟನಾ ಸ್ಥಳದಿಂದ ಕೂಡ TV5 ಒಂದು ಗ್ರೌಂಡ್ report ಅನ್ನ ಮಾಡ್ತಾ ಇರುವಂತದ್ದು, ಸತ್ಯ ಏನು ಅನ್ನುವಂಥ ವಿಚಾರವಾಗಿ ಹುಡುಕುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡ್ತಾ ಇರುವಂತದ್ದು. ಇದೇ ರೀತಿಯಲ್ಲಿ ಏನಾದರೂ ಈ ತರ ಶವಗಳು ಸಿಕ್ಕಿದ್ರು ಕೂಡ ಅದನ್ನ ನಾವು ದಾಖಲೀಕರಣ ಮಾಡಿ ಇಲ್ಲಿ ಹೂತು ಹಾಕಿದ್ದೀವಿ, ಅಥವಾ ಗ್ರಾಮಸ್ಥರದಾಗಿದ್ರೆ ಪರಿಚಿತರಾಗಿದ್ದರೆ ಅದನ್ನ ನಾವು ಅಂತ್ಯಕ್ರಿಯೆಯನ್ನ ಕೂಡ ಇಲ್ಲೇ ಮಾಡಿದೀವಿ ಅನ್ನುವಂಥದ್ದು ಧರ್ಮಸ್ಥಳ ಒಂದು ಗ್ರಾಮ ಪಂಚಾಯತ್ನವರ ಮಾತಾಗಿದೆ. ಒಟ್ಟಾರೆ ಒಂದು ಜಟಾಪಟ್ಟಿಗೆ ಇದು ಕಾರಣವಾಗ್ತಾ ಇದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಇದಕ್ಕೊಂದು ಇತಿಶ್ರೀಯನ್ನ ಹಾಡಿ ಸತ್ಯಾಸತ್ಯತೆ ಏನು ಅನ್ನುವಂಥದ್ದನ್ನ ಹೊರತರಬೇಕು ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ಆಗ್ರಹ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ.